ಕಳೆದ ಹನ್ನೊಂದು ವರ್ಷಗಳಿಂದ ಕನ್ನಡದ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇರುವ kiccha sudeep ಈಗ ಹನ್ನೊಂದನೇ ಸೀಸನ್ನೇ ತಮ್ಮ ಕೊನೆಯ ಸೀಸನ್ ಅಂತ ಘೋಷಣೆ ಮಾಡಿದ್ದಾರೆ. ಈ ವರ್ಷದ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆ ತಮ್ಮ ಕೊನೆಯ ಫಿನಾಲೆ ಅಂತ ಕಿಚ್ಚ ಟ್ವಿಟ್ಟರ್ನಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇರೋದು ಕಿಚ್ಚ ಟ್ವೀಟ್ ಮಾಡಿದ ಸಮಯದ ಕಾರಣಕ್ಕೆ. ಜನವರಿ ಹತ್ತೊಂಬತ್ತು ಮತ್ತು ಇಪ್ಪತ್ತರ ಮಧ್ಯದ ರಾತ್ರಿಯಲ್ಲೇ ಎರಡು ಐವತ್ತ ಒಂದಕ್ಕೆ ಸುದೀಪ್ ಈ ಟ್ವೀಟನ್ನ ಹೊರಹಾಕಿರುವಂಥದ್ದು. ಈ ಹಿಂದೆನೇ ಕೆಲವು ಬಾರಿ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಸುದೀಪ್ ಹಿಂದೆ ಸರೀತಾರೆ ಅಂತ ರೂಮರ್ಗಳು ಹಬ್ಬೋಕೆ ಶುರುವಾಗಿದ್ವು. ಆದರೆ ಆ ಯಾವ ಸಂದರ್ಭದಲ್ಲಿ ಕೂಡ ಸುದೀಪ್ ಯಾವುದೇ ಸ್ಪಷ್ಟೀಕರಣವನ್ನ ಕೊಟ್ಟಿರಲಿಲ್ಲ. ಆದರೆ ಹಾಗೆ ಗುಮಾನಿ ಹಬ್ಬೋಕೆ ಕಾರಣ ಸುದೀಪ್ ಅವರಿಗೆ ಕೊಡ್ತಾ ಇದ್ದಂತಹ ಸಂಭಾವನೆ ಅನ್ನೋದು ಒಳಗಿನ ತಂಡಕ್ಕೆ ಗೊತ್ತಿರುವ ಸುದ್ದಿ. ಸುದೀಪ್ ಅವರ ಸಂಭಾವನೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಬಂದಿದೆ. ಆದರೆ ಆ ಹೆಚ್ಚಳ ತನಗೆ ಸಮಾಧಾನ ಕೊಡುವಷ್ಟು ಆಗಲಿಲ್ಲ ಅಂತ ಇದ್ದಾಗ ಸುದೀಪ್ ಬಿಗ್ ಬಾಸ್ ತಂಡದಿಂದ ಹೊರಗೆ ಬರ್ತಾರಂತೆ ಅನ್ನೋ ಸುದ್ದಿಗಳು ಹೊರಗೆ ಬರ್ತಾ ಇದ್ವು. ಈ ವರ್ಷವೂ ಸುದೀಪ್ ಬದಲಾಗಿ ರಿಷಬ್ ಶೆಟ್ಟಿ ಬಿಗ್ ಬಾಸ್ ಅನ್ನ ಹೋಸ್ಟ್ ಮಾಡ್ತಾರೆ ಅನ್ನುವ ಗುಸುಗುಸು ಕೇಳಿ ಬಂದಿತ್ತು. ಆದರೆ ಸುದೀಪ್ ಅವರ ಸಂಭಾವನೆಯನ್ನ ಗಣನೀಯ ಪ್ರಮಾಣದಲ್ಲಿ ಹೆಚ್ಚು ಮಾಡೋಕೆ ಕೊನೆಯ ಹಂತದಲ್ಲಿ ಬಿಗ್ ಬಾಸ್ ತಂಡ ಒಪ್ಪಿಕೊಂಡ ಕಾರಣ ಈ ವರ್ಷ ಸುದೀಪ್ ಅವರೇ ಮುಂದುವರೆದರು. ಅಷ್ಟಕ್ಕೂ ವಾರದ ಕಥೆಯ ಕಾರ್ಯಕ್ರಮವನ್ನ ಯಾವ ರೀತಿ ಚಿತ್ರೀಕರಿಸಲಾಗುತ್ತೆ ಅನ್ನೋದು ಎಲ್ಲ ವೀಕ್ಷಕರಿಗೂ ತಿಳಿದಿರೋದಿಲ್ಲ. ಬಿಗ್ ಬಾಸ್ ಅನ್ನ ಪ್ರತಿದಿನ ಮನೆಯಲ್ಲಿ ಕೂತು ಸುದೀಪ್ ನೋಡಿ ಬೇಕಾದ ಟಿಪ್ಸ್ ಮಾಡಿಕೊಂಡು ವಾರದ ಕೊನೆಗೆ ಅವುಗಳನ್ನೆಲ್ಲ ಬಿಗ್ ಬಾಸ್ನ ಒಳಗಿನ ಸ್ಪರ್ಧಿಗಳ ಜೊತೆ ಹಂಚಿಕೊಳ್ತಾರೆ ಅಂತಾನೆ ತುಂಬಾ ಮುಗ್ಧ ವೀಕ್ಷಕರು ತಿಳ್ಕೊಂಡಿದ್ದಾರೆ. ಆದರೆ ವಾಸ್ತವದಲ್ಲಿ ನಡೆಯೋದೇ ಬೇರೆ. ಬಿಗ್ ಬಾಸ್ ಕಾರ್ಯಕ್ರಮದ ನಿರ್ದೇಶಕರು ವಾರದ ಕಥೆಯ ರೂಪುರೇಷೆಗಳನ್ನ ಮೊದಲೇ ಸಿದ್ಧಪಡಿಸಿಕೊಂಡಿರ್ತಾರೆ. ಅದಕ್ಕೆ ಸ್ಕ್ರಿಪ್ಟ್ ಕೂಡ ರೆಡಿಯಾಗಿರುತ್ತೆ. ಸುದೀಪ್ ಮಾತಾಡಬೇಕಾದ ಅಕ್ಷರ ಅಕ್ಷರವೂ ಆ ಸ್ಕ್ರಿಪ್ಟ್ ಅಲ್ಲಿ ಬರೆದುಕೊಂಡಿರುತ್ತೆ. ಆದರೆ ಅದನ್ನು ಕೂಡ ಸುದೀಪ್ ಚಿತ್ರೀಕರಣಕ್ಕೂ ಮೊದಲೇ ಓದ್ಕೊಂಡೇನಿರೋದಿಲ್ಲ. ಆ ಕಾರಣಕ್ಕಾಗಿಯೇ ನಿರೂಪಕನ ಕಿವಿಯಲ್ಲಿ ನಿರಂತರವಾಗಿ ಒಂದು ಇಯರ್ಫೋನ್ ಇದ್ದೇ ಇರುತ್ತೆ. ಸುದೀಪ್ ಹೇಳಬೇಕಾದ ಡೈಲಾಗ್ಗಳನ್ನ ಆ ಇಯರ್ಫೋನ್ ಮೂಲಕ ಪ್ರಾಂಪ್ಟ್ ಅಂದ್ರೆ ಗಿಣಿಪಾಠದ ತರ ಹೇಳಿಕೊಡಲಾಗುತ್ತೆ. ತನ್ನ ಕಿವಿಗೆ ಕೇಳಿ ಬರ್ತಾ ಇರುವ ಮಾತುಗಳನ್ನು ಯಾವುದೇ ರೀತಿ ಡಿಸ್ಟ್ರಾಕ್ಷನ್ಗೆ ಒಳಗಾಗದೆ ಅದು ತನ್ನದೇ ಸಂಭಾಷಣೆ ಅನ್ನೋ ರೀತಿಯಲ್ಲಿ ತನ್ನದೇ ಶೈಲಿಯಲ್ಲಿ ಹೇಳುವುದು ಮಾತ್ರ ಬಿಗ್ ಬಾಸ್ನ ನಿರೂಪಕನ ಹೆಚ್ಚುಗಾರಿಕೆ. ಅಂದಹಾಗೆ ಇದು ಸುದೀಪ್ಗೆ ಮಾತ್ರ ಇರುವಂತಹ ಸೂತ್ರವೇನೂ ಅಲ್ಲ. ಎಲ್ಲಾ ಭಾಷೆಗಳಲ್ಲಿ ನಡೆಯುವ ಬಿಗ್ ಬಾಸ್ ಕಾರ್ಯಕ್ರಮದ ಅಸಲಿಯತ್ತು ಇಷ್ಟೇ. ಹೀಗಿರುವಾಗ ಸ್ಕ್ರಿಪ್ಟ್ ಅನ್ನ ಮೊದಲೇ ನೋಡಿಕೊಳ್ಳದೆ ಕಿವಿಗೆ ಬಂದ ಡೈಲಾಗ್ ಅನ್ನ ಬಾಯಿಂದ ಹೇಳಬೇಕಾದರೆ ಎಂತಹ ನಟನಿಗೆ ಆದರೂ ಒಂದು ಹಂತದಲ್ಲಿ ಬೇಸರ ತಂದೇ ತರುತ್ತೆ. ಆಗ ಈ ಸಂಭಾವನೆಗೆ ನಾನು ಕೆಲಸ ಮಾಡಲೇಬೇಕಾ ಅನ್ನುವ ಪ್ರಶ್ನೆ ನಿರೂಪಕನಾದವನಿಗೆ ಮೂಡುವಂಥದ್ದು ಸಹಜ. ಯಾಕಂದ್ರೆ ಬಿಗ್ ಬಾಸ್ಗಾಗಿ ಆತ ಕನಿಷ್ಠ ಎರಡು ಸಿನಿಮಾಗಳನ್ನಾದರೂ ಪಕ್ಕಕ್ಕಿಡಲೇಬೇಕು.
ಇಲ್ಲಿ ಸುದೀಪ್ ಟ್ವೀಟ್ ಮಾಡುವಾಗ ಬೆಳಗಿನ ಜಾವ ಎರಡು ಐವತ್ತ ಒಂದಕ್ಕೆ ಆ ಟ್ವೀಟ್ ಅನ್ನ ಮಾಡಿರೋದು ಈಗ ಎಲ್ಲ ಅನುಮಾನಗಳು ಹೆಚ್ಚಾಗೋದಕ್ಕೆ ಕಾರಣ. ಯಾಕಂದ್ರೆ ಆ ಟ್ವೀಟ್ ಅನ್ನ ಸುದೀಪ್ ಅವರು ಬಿಗ್ ಬಾಸ್ ಶೂಟಿಂಗ್ ಆದ ಸ್ಟುಡಿಯೋದಿಂದಾನೇ ಮಾಡಿದ್ದಾರೆ ಎನ್ನಲಾಗಿದೆ. ಸುದೀಪ್ ಅವರ ಟ್ವೀಟ್ಗೆ ಮೊದಲು ಅವರಿಗೆ ಬಿಗ್ ಬಾಸ್ ತಂಡದ ಜೊತೆ ಸ್ವಲ್ಪ ಅಸಮಾಧಾನ ಉಂಟಾಗಿತ್ತು. ಈ ಹಿಂದೆ ಕೂಡ ಅಂತ ಅಸಮಾಧಾನದ ಪ್ರಸಂಗಗಳು ಆದ ನಂತರನೇ ಸುದೀಪ್ ಜಾಗಕ್ಕೆ ಬೇರೆಯವರು ಬರ್ತಾರಂತೆ ಅನ್ನೋ ಗುಸುಗುಸು ಹೊರಗೆ ಬರ್ತಾ ಇದ್ದಿದ್ದು. ಈಗ ಬಂದಿರೋ ಮಾಹಿತಿಯ ಪ್ರಕಾರ ಸುದೀಪ್ ತಮ್ಮ ಸಂಭಾವನೆಯನ್ನ ಇನ್ನಷ್ಟು ಜಾಸ್ತಿ ಮಾಡಿ ಅಂತ ಕೇಳುವ ಗೋಜಿಗೆ ಹೋಗಿಲ್ಲ. ಯಾಕಂದ್ರೆ ಬಿಗ್ ಬಾಸ್ನ ಬಜೆಟ್ನಲ್ಲಿ ಅತಿ ದೊಡ್ಡ ಪಾಲು ಸುದೀಪ್ ಅವರ ಸಂಭಾವನೆಯದ್ದೇ. ಅದನ್ನ ಇನ್ನೂ ಹೆಚ್ಚು ಮಾಡೋದಕ್ಕೆ ಬಿಗ್ ಬಾಸ್ ತಂಡ ಒಪ್ಪೋದಿಲ್ಲ ಅನ್ನೋದು ಸುದೀಪ್ ಅವರಿಗೂ ಚೆನ್ನಾಗಿ ಗೊತ್ತು. ಹಾಗಾಗಿ ತಮ್ಮ ಅಸಮಾಧಾನವನ್ನ ಚಂದದ ಭಾಷೆಯಲ್ಲಿ ಬರೆದು ರಾತ್ರೋರಾತ್ರಿ ಸುದೀಪ್ ಟ್ವೀಟ್ ಮಾಡಿಬಿಟ್ರು. ಯಾಕಂದ್ರೆ ಅಂಥ ಒಂದು ನಿರ್ಧಾರಕ್ಕೆ ಬರೋದಕ್ಕೆ ಸುದೀಪ್ ಅವರಿಗೆ ಇದಕ್ಕಿಂತ ಒಳ್ಳೆಯ ಸಮಯ ಸಿಗೋದಿಲ್ಲ. ಈ ಹಿಂದೆ ಅಕಸ್ಮಾತ್ ಏನಾದರೂ ಬಿಗ್ ಬಾಸ್ನಿಂದ ಅವರು ಹೊರಗೆ ಬಂದಿದ್ರೆ ಆ ಪಟ್ಟ ದರ್ಶನ್ಗೆ ಹೋಗಿಬಿಡುವ ಸಾಧ್ಯತೆಗಳು ಹೆಚ್ಚಾಗಿ ಇತ್ತು. ಹಾಗೇನಾದರೂ ಆಗಿದ್ದಿದ್ರೆ ತನ್ನ ನೇರ ಪ್ರತಿಸ್ಪರ್ಧಿಗೆ ಸ್ವತಃ ಸುದೀಪ್ ಅವರೇ ಜಾಗ ಮಾಡಿಕೊಟ್ಟಂತೆ ಆಗ್ತಾ ಇತ್ತು. ಈಗಂತೂ ಸುದೀಪ್ಗೆ ಆ ಭಯ ಇಲ್ಲ. ಯಾಕೆಂದ್ರೆ ಇನ್ನೊಂದ್ ಕಡೆ ದರ್ಶನ್ಗೆ ಬಿಗ್ ಬಾಸ್ ಮನೆಯ ಒಳಗೆ ಹೋಗೋದಕ್ಕಿಂತಲೂ ಪರಪ್ಪನ ಅಗ್ರಹಾರದಿಂದ ಹೊರಗೆ ಇರೋದು ಹೇಗೆ ಅನ್ನೋದೇ ದೊಡ್ಡ ಪ್ರಶ್ನೆ. ಅದಕ್ಕಾಗಿನೇ ಹತ್ತು ಹಲವು ಸರ್ಕಸ್ಗಳನ್ನು ಮಾಡಬೇಕಾಗಿರುವಾಗ ಬಿಗ್ ಬಾಸ್ ಮನೆಗೆ ಹೋಗುವ ಉತ್ಸಾಹ ದರ್ಶನ್ನಲ್ಲೂ ಇಲ್ಲ. ಅಲ್ಲದೆ ಇತ್ತೀಚೆಗೆ ಜೈಲಿನಿಂದ ಬಿಡುಗಡೆ ಆಗುವಾಗ ರೀ ರಿಲೀಸ್ ಕಂಡ ದರ್ಶನ್ ಸಿನಿಮಾಕ್ಕೆ ಮ್ಯಾಟ್ನಿ ಶೋಗೆ ಆಗುವಷ್ಟು ಕೂಡ ಜನ ಬಂದಿರಲಿಲ್ಲ. ಹಾಗಾಗಿ ಈ ಹೊತ್ತಿಗೆ ಸುದೀಪ್ ಬಿಗ್ ಬಾಸ್ ಮನೆಯಿಂದ ಕಂಪ್ಲೀಟ್ ಆಗಿ ಹೊರಗೆ ಬಂದರೂ ಆ ಜಾಗ ತನ್ನಷ್ಟೇ ಮಾರ್ಕೆಟ್ ಹೊಂದಿರುವ ಇನ್ನೊಬ್ಬ ವ್ಯಕ್ತಿಯ ಪಾಲಾಗುತ್ತೆ ಅನ್ನೋ ಭಯ ಈಗ ಸುದೀಪ್ಗೆ ಇಲ್ಲ. ಅಂದಹಾಗೆ ಮುಂದಿನ ವರ್ಷ ಬಿಗ್ ಬಾಸ್ ನಿರೂಪಣೆಗೆ ರಿಷಬ್ ಶೆಟ್ಟಿ ಜೊತೆ ಹೊಸ ಒಪ್ಪಂದ ಆದ್ರೂ ಆಗಬಹುದು. ಈ ಮಧ್ಯೆ ಜಗ್ಗೇಶ್ ಅವರನ್ನು ಕೂಡ ಮಾತನಾಡಿಸೋಕೆ ಬಿಗ್ ಬಾಸ್ ತಂಡ ಉತ್ಸುಕವಾಗಿದೆ ಅನ್ನೋ ಸುದ್ದಿ ಕೂಡ ಇದೆ. ಆದರೆ ಸೀಸನ್ ಹನ್ನೆರಡರ ಹೋಸ್ಟ್ ಯಾರಾಗ್ತಾರೆ ಅಂತ ನೂರಕ್ಕೆ ನೂರು ಈಗಲೇ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮುಂದಿನ ಸೀಸನ್ಗೆ ಆಗುವಾಗ ಸಂಭಾವನೆ ಬಗ್ಗೆ ಮತ್ತೊಂದು ಮಾತುಕತೆ ನಡೆದು ಇದೇ ಸುದೀಪ್ ಇದೇ ಬಿಗ್ ಬಾಸ್ಗೆ ಮತ್ತೆ ಎಂಟ್ರಿ ಆದ್ರೂ ಆಶ್ಚರ್ಯವಿಲ್ಲ. ಜನರ ಒತ್ತಾಯದ ಮೇರೆಗೆ ನಾನು ಮತ್ತೆ ಬರಬೇಕಾಯಿತು ಅಂತ ಮುಂಜಾನೆ ಹೊತ್ತಿಗೆ ಮತ್ತೊಂದು ಟ್ವೀಟ್ ಮಾಡಿದ್ರೆ ಅಲ್ಲಿಗೆ ಈ ಪ್ರಕರಣ ತಾರ್ಕಿಕ ಅಂತ್ಯ ಕಂಡಂತಾಗತ್ತೆ. ಈ ಎಲ್ಲ ಆಟಗಳ ಮಧ್ಯೆ ಬಿಗ್ ಬಾಸ್ ನೋಡುಗರು ಪಾಪ ಮುಂದಿನ ಬೆಳವಣಿಗೆಗೆ ಕುತೂಹಲದಿಂದ ಕಾಯ್ತಾ ಕೂತಿದ್ದಾರೆ.